Uttara Kannada ಜಿಲ್ಲಾದ್ಯಂತ ಅಬ್ಬರದ ಮಳೆ ಮುಂದುವರೆದಿದ್ದು, ಜಿಲ್ಲೆಯ ಕುಮಟಾ, ಹೊನ್ನಾವರ ಭಾಗದಲ್ಲಿ ಶರಾವತಿ ಅಘನಾಶಿನಿ ನದಿ ಪ್ರವಾಹದಿಂದ ಹಲವು ಮನೆಗಳು ಜಲಾವೃತವಾಗಿದೆ. ಹೊನ್ನಾವರದ ಬಾಸ್ಕೇರಿ, ಕವಲಕ್ಕಿ, ಕೆಳಗಿನೂರು, ಕುಮಟಾದ ಕೆಳಗಿನಕೇರಿ, ಹರಿಜನಕೇರಿ, ಕೋನಹಳ್ಳಿ, ಹಿರೇಕಟ್ಟು ಗ್ರಾಮಗಳು ಜಲಾವೃತವಾಗಿದೆ. ಕೆಳಗನೂರಿನ ನಾಗರಾಜ್ ಉದಯ್ ಮಡಿವಾಳ್ ಎಂಬುವವರ ಮನೆ ತೋಟಕ್ಕೆ ನೀರು ನುಗ್ಗಿ ಆಹಾರ ಸಾಮಗ್ರಿಗಳು ನೀರು ಪಾಲಾಗಿದ್ದು, ಎಲೆಕ್ಟ್ರಾನಿಕ್ ಉಪಕರಣಗಳಿಗೆ ಹಾನಿಯಾಗಿದೆ. ಕುಮಟಾ ಊರಕೇರಿ ಗ್ರಾಮದ ಕೆಳಗನಕೇರಿ ಮಜರೆಯ ಹದಿನೇಳು ಕುಟುಂಬ ಹಾಗೂ ಹಿರೇಕಟ್ಟು ಮಜರೆಯ ಜನರನ್ನು ದೋಣಿ ಮೂಲಕ ಸ್ಥಳಾಂತರ ಮಾಡಲಾಗಿದ್ದು, ಕುಮಟಾದ ಕಡವ ಸರ್ಕಾರಿ ಶಾಲೆಯಲ್ಲಿ ತೆರೆಯಲಾದ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಿಸಲಾಗಿದೆ. ಹೊನ್ನಾವರದ ಬಾಸ್ಕೇರಿಯಲ್ಲೂ ಸುಮಾರು ಐದರಿಂದ ಆರು ಕುಟುಂಬಗಳನ್ನು ಹೊಸಕುಳಿಯ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಜಿಲ್ಲಾಡಳಿತದಿಂದ ಕುಮಟಾ ಹಾಗೂ ಹೊನ್ನಾವರ ಸೇರಿ ಮೂರು ಕಡೆ ಕಾಳಜಿ ಕೇಂದ್ರ ಸ್ಥಾಪನೆ ಮಾಡಲಾಗಿದೆ. ಇದಲ್ಲದೆ ಶರಾವತಿ ನದಿ ನೀರಿನ ಪ್ರಮಾಣ ನಿರಂತರ ಹೆಚ್ಚಾಗುತ್ತಿದ್ದು, ಯಾವುದೇ ಸಂದರ್ಭದಲ್ಲಿ ನೀರನ್ನು ಹೊರಬಿಡುವ ಕಾರಣ ಕೆಪಿಸಿಎಲ್ ನದಿ ಪಾತ್ರದ ಜನರಿಗೆ ಅಲರ್ಟ್ ನೀಡಿದ್ದು, ಸುರಕ್ಷಿತ ಸ್ಥಳಕ್ಕೆ ತೆರಳುವಂತೆ ಸೂಚಿಸಿದೆ. ಜಲಾಶಯದ ಗರಿಷ್ಠ ಮಟ್ಟ ಒಂದ್ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿಗಳಾಗಿದ್ದು, ಸಂಜೆ ವೇಳೆಗೆ ಒಂದ್ ಸಾವಿರದ ಎಂಟುನೂರ ಆರು ಪಾಯಿಂಟ್ ಎಂಟು ಸೊನ್ನೆ ಅಡಿಗಳು ತಲುಪಿದೆ. ಇನ್ನು ಒಳಹರಿವು ಕೂಡ ಅಧಿಕವಾಗಿದೆ. ಈ ಹಿನ್ನೆಲೆಯಲ್ಲಿ ನದಿ ಪಾತ್ರದ ಜನರಿಗೆ ಅಲರ್ಟ್ ನೀಡಿದ್ದು, ಸುರಕ್ಷಿತ ಪ್ರದೇಶದಲ್ಲಿ ಇರುವಂತೆ ಸೂಚಿಸಲಾಗಿದೆ.
ಕೊಡಿನಾಗೆ ಹಾಂ ಹಾಗೆ ಇರ್ಲಿ, ಹಂಗೆ ಇಡೀ ಮನೇನು ಬರ್ಲಿ. ರಾಸಿ ಎತ್ತರ ಮೇಲೆ ಅಂತ ಹೆಚ್ಚು ತಗೊಂಬುದಿಲ್ಲ. ಹಾಂ, ಮಣ್ಣು ಬರಲಿ, ಮಣ್ಣು ಚೂರು ತಿರ್ಸ. ಅವನು ಬರಲಿ, ಅವನು ಬರಲಿ. ಮೊಬೈಲ್ ಕೊಡಿ. ಹ್ಞೂ, ಇಲ್ಲಿ ಇಷ್ಟಾಗಿ ನೀಟಾಗಿ ಕೊಟ್ಟಿಗೆ ಗಿಟಿಗೆಲ್ಲ ಬರಲಿ.
ಸಣ್ಣ ಬರ್ಲಿ.